ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಗೆ ಗುರು ವರ್ಷದ ಆರಂಭದಲ್ಲಿ ಮಿಥುನದಲ್ಲಿ ಹನ್ನೆರಡನೇ ಮನೆಯಲ್ಲಿ ಇರುತ್ತಾನೆ. ಇದರಿಂದ ಕೆಲಸದಲ್ಲಿ ಒತ್ತಡ, ಪ್ರಯತ್ನ ಹೆಚ್ಚಾಗುವುದು, ಅನವಶ್ಯಕ ವೆಚ್ಚಗಳು, ಮನಸ್ಸಿನಲ್ಲಿ ಚಿಂತೆ, ಆರೋಗ್ಯ ಸಮಸ್ಯೆಗಳು, ವಿಪರೀತ ಖರ್ಚು. ವಿದೇಶ ಸಂಬಂಧಿತ ಕೆಲಸಗಳ ಪ್ರಾರಂಭ. ಜೂನ್ ಎರಡರಿಂದ ಗುರು ಕರ್ಕಾಟಕ ರಾಶಿಗೆ ಬರುವಾಗ ಒಂದನೇ ಮನೆಗೆ ಪ್ರವೇಶಿಸಿ ವರ್ಷದಲ್ಲೇ ಅತ್ಯಂತ ಶುಭಕಾಲವನ್ನು ಕೊಡುತ್ತದೆ. ಈ ಸಮಯದಲ್ಲಿ ಆತ್ಮವಿಶ್ವಾಸ, ಧೈರ್ಯ, ಹೊಸ ಕೆಲಸದ ಅವಕಾಶಗಳು, ವೃತ್ತಿಯಲ್ಲಿ ಪ್ರಗತಿ, ಹೆಸರು, ಗೌರವ, ಮನೆ ಕುಟುಂಬದಲ್ಲಿ ಸಂತೋಷ, ವಿವಾಹ ಮತ್ತು ಪ್ರೀತಿ ಜೀವನದಲ್ಲಿ ಉತ್ತಮ ಬೆಳವಣಿಗೆ, ಆರ್ಥಿಕ ಸುಧಾರಣೆ ಮತ್ತು ದೀರ್ಘಕಾಲಿಕ ಲಾಭದ ಪ್ರಾರಂಭ ಕಾಣುತ್ತದೆ. ಅಕ್ಟೋಬರ್ ಮೂವತ್ತೊಂದರಿಂದ ಗುರು ಸಿಂಹಕ್ಕೆ ಎರಡನೇ ಮನೆಗೆ ಸೇರುವಾಗ ಹಣಕಾಸು ಬಲ, ಕುಟುಂಬ ಸುಧಾರಣೆ, ಆರ್ಥಿಕ ಸ್ಥಿರತೆ, ಹಣಕಾಸು ಸಂಗ್ರಹ ಮತ್ತು ಹಣ ಉಳಿತಾಯವು ಹೆಚ್ಚುವ ಅವಕಾಶ ದೊರೆಯುತ್ತದೆ. ಶನಿ ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ದೈವಭಕ್ತಿ ಹೆಚ್ಚುವುದು, ವೃತ್ತಿಯಲ್ಲಿ ನಿಧಾನವಾದರೂ ಸ್ಥಿರ ಪ್ರಗತಿ, ಮೇಲಧಿಕಾರಿಗಳ ಮೆಚ್ಚುಗೆ, ತಂದೆ ತಾಯಿ ಸಂಬಂಧ ಸುಧಾರಣೆ, ದೀರ್ಘ ಪ್ರಯಾಣಗಳು ಲಾಭದಾಯಕವಾಗುವುದು ಕಂಡುಬರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ವಿದೇಶ ಅವಕಾಶಗಳಿಗೆ ಉತ್ತಮ ಸಮಯ. ರಾಹು ಎಂಟನೇ ಮನೆಯಲ್ಲಿ ಇರುವುದರಿಂದ ಅನಿರೀಕ್ಷಿತ ಘಟನೆಗಳು, ಗುಪ್ತ ಶತ್ರುಗಳಿಂದ ಎಚ್ಚರಿಕೆ, ತಕ್ಷಣಕ್ಕೆ ಆರೋಗ್ಯದಲ್ಲಿ ಏರುಪೇರು, ವಾಹನ ಚಾಲನೆಯಲ್ಲಿ ಎಚ್ಚರ, ತಪ್ಪು ನಿರ್ಧಾರಗಳಿಂದ ದೂರ ಇರಬೇಕು. ಕೇತು ಎರಡನೇ ಮನೆಯಲ್ಲಿ ಇರುವುದರಿಂದ ಹಣಕಾಸಿನ ನಿರ್ಧಾರಗಳಲ್ಲಿ ಅತಿಯಾದ ಆತುರ ಬೇಡ ಮತ್ತು ಮನೆ ಕುಟುಂಬದಲ್ಲಿ ಕಡಿಮೆ ಮಾತು ಹೆಚ್ಚು ಕೆಲಸ ಧೋರಣೆ ಹೊಂದಿದ್ದಾರೆ, ಉತ್ತಮ ಫಲ ಸಿಕ್ಕುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಉದ್ಯೋಗದಲ್ಲಿ ಜೂನ್ ಎರಡರ ನಂತರ ಉತ್ತಮ ಬದಲಾವಣೆ, ಹುದ್ದೆ ಏರಿಕೆ, ವೃತ್ತಿಯಲ್ಲಿ ಬದಲಾವಣೆ ಅಥವಾ ಹೊಸ ಕೆಲಸ ಪಡೆಯುವ ಶಕ್ತಿ ಹೆಚ್ಚುತ್ತದೆ. ಹಣಕಾಸಿನಲ್ಲಿ ವರ್ಷದ ಕೊನೆಯಿಂದ ಸ್ಥಿರತೆ ಮತ್ತು ಲಾಭ. ವ್ಯವಹಾರದಲ್ಲಿ ಮಧ್ಯ ವರ್ಷದಿಂದ ದೊಡ್ಡ ಪ್ರಗತಿ. ಕುಟುಂಬ ಜೀವನದಲ್ಲಿ ಅಲ್ಪ ಗೊಂದಲ ವರ್ಷಾರಂಭದಲ್ಲಿ ಇದ್ದರೂ ಜೂನ್ನಿಂದ ಪೂರ್ಣ ಶಾಂತಿ ಹಾಗೂ ಒಗ್ಗಟ್ಟು. ಪ್ರೀತಿ ಮತ್ತು ವಿವಾಹ ಜೀವನ ಜೂನ್ನಿಂದ ಉತ್ತಮ, ಹೊಸ ಪ್ರೇಮ ಸಂಬಂಧ ಶುರುವಾಗಲು ಸಾಧ್ಯ. ಆರೋಗ್ಯದಲ್ಲಿ ರಾಹುವಿನ ಪರಿಣಾಮದಿಂದ ವರ್ಷದ ಆರಂಭದಲ್ಲಿ ಜಾಗ್ರತೆ, ಆದರೆ ಗುರು ನಿಮ್ಮ ರಾಶಿಗೆ ಬರುವುದರಿಂದ ಮಧ್ಯ ವರ್ಷದಿಂದ ಆರೋಗ್ಯ ಸುಧಾರಣೆ. ಪರಿಹಾರ ಮಾರ್ಗ ನೋಡುವ ಮೊದಲು ಇನ್ನೂ ಉತ್ತಮ ಮಾಹಿತಿಗಾಗಿ Astro Medical YouTube channel subscribe ಮಾಡಿ. ಸೂಚನೆ: ನಿಮ್ಮ ರಾಶಿಯ ಒಳ್ಳೆಯದು ಅಥವಾ ಕೆಟ್ಟದು ನಿಮ್ಮ ದಶೆ ಮತ್ತು ಅಂತರ ದಶೆಗೆ ಅನ್ವಯಿಸುತ್ತದೆ. ಅದನ್ನು ತಿಳಿಯಲು ಸಂಪರ್ಕಿಸಿ ಆಚಾರ್ಯ ಸತ್ಯನಾರಾಯಣ. ಈ ಕೆಳಗಿನ ಪರಿಹಾರ ಮಾರ್ಗ ನಿಮ್ಮ ನಿತ್ಯ ಜೀವನದಲ್ಲಿ ಇವುಗಳನ್ನು ಅನುಸರಿಸಿ. ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗೆ ನೀರು ಅರ್ಪಿಸುವುದು, ಎಳ್ಳು ಎಣ್ಣೆ ಅರ್ಪಿಸುವುದು, ಶನಿದೇವರಿಗೆ ಹಾಗೆ ತಿಲದೀಪ ಬೆಳಗಿಸುವುದು, ಓಂ ನಮಃ ಶಿವಾಯ ಜಪ, ನವಗ್ರಹ ಪೂಜೆ, ಶನಿ ಶಾಂತಿ. ಗುರುಗೆ ಸಂಬಂಧಿಸಿದ ದಾನ, ಹಳದಿ ಬಟ್ಟೆ, ಕಡಲೆಬೇಳೆ ಅಥವಾ ಪುಸ್ತಕ ದಾನ ಮಾಡುವುದರಿಂದ ಉತ್ತಮ ಫಲ ದೊರೆಯುತ್ತದೆ. ಧನ್ಯವಾದಗಳು.